T20 ವಿಶ್ವಕಪ್ನಲ್ಲಿ ಭಾರತದ ವಿರುದ್ಧ ಆಡೋದಕ್ಕೆ ಪಾಕ್ ಅಸ್ತು ಎಂದಿದೆ. ಭಾರತದೊಂದಿಗೆ ಪಂದ್ಯ ಆಡೋದಕ್ಕೆ ಸಿದ್ಧ ಅಂತ Pakistan ಹೇಳಿದೆ. ಪಿಸಿಬಿ ಷರತ್ತಿಗೆ ಕ್ಯಾರೆ ಎನ್ನದ ಐಸಿಸಿ ನಖರಾ ಮಾಡಿ ಇದೀಗ Pakistan ಮಂಡಿಯೂರಿದೆ. ಭಾರತದೊಂದಿಗೆ ಪಂದ್ಯ ಆಡೋದಕ್ಕೆ ಸಿದ್ಧ ಎಂದಿದೆ. ಐಸಿಸಿ ಜೊತೆ ಸಭೆ ಬಳಿಕ ಪಾಕ್ ಕ್ರಿಕೆಟ್ ಮಂಡಳಿ ನಿರ್ಧಾರವನ್ನು ಕೈಗೊಂಡಿದ್ದು, ಪಂದ್ಯ ಆಡೋದಕ್ಕೆ ಪಿಸಿಬಿಗೆ Pakistan ಸರ್ಕಾರ ಸೂಚಿಸಿದೆ. ಫೆಬ್ರವರಿ 15ರಂದು ಭಾರತ ಪಾಕ್ ಪಂದ್ಯ ನಡೀತಾ ಇದ್ದು, Colombo ದ ಪ್ರೇಮ್ದಾಸ್ ಮೈದಾನದಲ್ಲಿ ಪಂದ್ಯ ನಡೆಯುತ್ತೆ. T20 ವಿಶ್ವಕಪ್ನಲ್ಲಿ ಭಾರತದೊಂದಿಗೆ ಆಡೋದಕ್ಕೆ ಪಾಕ್ ಸರ್ಕಾರ ನಕಾರವನ್ನ ತೋರಿತು. ಇದೀಗ ಪಂದ್ಯ ಆಡೋದಕ್ಕೆ ಸಿದ್ಧ ಅಂತ Pakistan ಹೇಳಿದೆ. ಐಸಿಸಿ ಜೊತೆ ಸಭೆ ಬಳಿಕ ಪಾಕ್ ಕ್ರಿಕೆಟ್ ಮಂಡಳಿ ನಿರ್ಧಾರವನ್ನ ಕೈಗೊಂಡಿದ್ದು, ಪಾಕ್ ಸರ್ಕಾರ ಪಾಕ್ ಕ್ರಿಕೆಟ್ ಮಂಡಳಿಗೆ ಸೂಚನೆಯನ್ನ ಕೊಟ್ಟಿದೆ ಪಂದ್ಯವನ್ನು ಆಡುವ ಸಲುವಾಗಿ. ಇನ್ನು ಪಿಸಿಬಿ ಒಂದಷ್ಟು ಷರತ್ತುಗಳನ್ನು ಕೂಡ ಹಾಕಿತ್ತು. 5 ಷರತ್ತುಗಳಿಗೆ ಒಪ್ಪಿದ್ರೆ ಮಾತ್ರ ಅಖಾಡಕ್ಕಿಳಿತೇವೆ ಅಂತ. ಆದರೆ ಇದಕ್ಕೆ ಐಸಿಸಿ ಸೊಪ್ಪು ಹಾಕಿಲ್ಲ. ಕುರ್ಚಿ ಕದನದ ಮಧ್ಯೆ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳುತ್ತಿದ್ದಾರೆ. ಇಂದು ದೆಹಲಿಗೆ ಡಿಕೆ ಶಿವಕುಮಾರ್ ತೆರಳುತ್ತಿದ್ದಾರೆ. ಬೆಳಗ್ಗೆ 9:50ಕ್ಕೆ ಡಿಕೆ ಶಿವಕುಮಾರ್ ತೆರಳುತ್ತಾ ಇದ್ದಾರೆ. ಸಿಎಂ ನೇತೃತ್ವದಲ್ಲಿಂದು ಬಜೆಟ್ ಪೂರ್ವಭಾವಿ ಸಭೆಯನ್ನ ಕರೆಯಲಾಗಿದೆ. ಈ ಸಭೆಗೆ ಗೈರಾಗ್ತಾ ಇದ್ದು, ಬಜೆಟ್ ಸಭೆಯನ್ನ ಬಿಟ್ಟು ದೆಹಲಿಗೆ ಡಿಕೆ ಶಿವಕುಮಾರ್ ಪ್ರಯಾಣವನ್ನ ಬೆಳೆಸ್ತಾ ಇದ್ದಾರೆ. ಇಂದು ಸಂಜೆ ಇಲಾಖೆ ಸಭೆ ನಿಗದಿಯಾಗಿದೆ. ಜಲಸಂಪನ್ಮೂಲ, ಬೆಂಗಳೂರು ಅಭಿವೃದ್ಧಿ ಇಲಾಖೆ ಸಭೆಗಳು ನಡೀತಾ ಇದೆ. ಪೂರ್ವಭಾವಿ ಸಭೆಯನ್ನು ಬಿಟ್ಟು ಡಿಕೆ ಶಿವಕುಮಾರ್ ದೆಹಲಿಗೆ ಪಯಣವನ್ನ ಬೆಳೆಸಿದ್ದಾರೆ. ಕಾಂಗ್ರೆಸ್ನಲ್ಲಿ ಮತ್ತೆ ಕುರ್ಚಿ ಕದನ ಒಂದು ಕಡೆ ಭುಗಿಲೆದ್ದಿದೆ. ಸಿಎಂ ಸಿದ್ದರಾಮಯ್ಯ ಕರೆದಂತ ಬಜೆಟ್ ಸಭೆಗೆ ಡಿಕೆ ಶಿವಕುಮಾರ್ ಇವತ್ತು ಗೈರಾಗ್ತಾ ಇದ್ದು, 9:50ರ ಸುಮಾರಿಗೆ ದೆಹಲಿಗೆ ಡಿಕೆ ಶಿವಕುಮಾರ್ ತೆರಳುತ್ತಾ ಇದ್ದಾರೆ. ಒಂದು ಕಡೆ ಈಗಾಗಲೇ ಈ ಅವಧಿಯಲ್ಲಿಯೇ ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗಲಿ ಎನ್ನುವಂತಹ ಕೂಗು ಕೇಳಿ ಬರ್ತಾ ಇದೆ. ಡಿಸಿಎಂ ಪರ 80 ಶಾಸಕರಿದ್ದಾರೆ ಅಂತ ಆಪ್ತರು ಹೇಳ್ತಿದ್ದಾರೆ. ಹಾಗೆ ಯತೀಂದ್ರ ವಿರುದ್ಧ ಕಠಿಣ ಕ್ರಮಕ್ಕೂ ಕೂಡ ಆಗ್ರಹಿಸ್ತಾ ಇದ್ದಾರೆ. ಇದೆಲ್ಲದರ ಬೆನ್ನಲ್ಲೇ ಡಿಕೆ ಶಿವಕುಮಾರ್ ದೆಹಲಿಗೆ ತೆರಳುತ್ತಿದ್ದಾರೆ.